ಉಮ್ರಕ್ಕೆಂದು ಸೌದಿ ಅರೇಬಿಯಾಕ್ಕೆ ಹೋಗುವವರು ಮೈಯೆಲ್ಲ ಕಣ್ಣಾಗಿರಬೇಕಾದ ಘಟನೆಯೊಂದು ನಡೆದಿದೆ. ಕೇರಳದ ಮಲಪ್ಪುರಂ ಜಿಲ್ಲೆಯ ಮುಸ್ತಫಾ ಎಂಬುವವರ ಕತೆ ಕೇಳಿದ್ರೆ ಮೈ ಜುಮ್ಮೆನ್ನುತ್ತದೆ. ಇಬ್ಬರು ಮಕ್ಕಳೊಂದಿಗೆ ಕಳೆದ ವರ್ಷದ ಜುಲೈ 24ರಂದು ಇವರು ಖಾಸಗಿ ಉಮ್ರ ಗ್ರೂಪ್ನಲ್ಲಿ ಉಮ್ರಕ್ಕೆಂದು ಹೋಗಿದ್ರು. ಜಿದ್ದಾದಲ್ಲಿ ವಿಮಾನದಿಂದ ಇಳಿದಾಗ ವಿಮಾನ ನಿಲ್ದಾಣದ ಕಸ್ಟಮ್ಸ್ ಅಧಿಕಾರಿಗಳಿಗೆ ಏನೋ ಸಂಶಯ ಬಂತು. ತಡೆದು ನಿಲ್ಲಿಸಿದ್ರು. ಮುಸ್ತಫರಲ್ಲಿ ಲೆಕ್ಕಕ್ಕಿಂತ ಹೆಚ್ಚು ಔಷಧವನ್ನ ಪತ್ತೆ ಹಚ್ಚಿದ ಉದ್ಯೋಗಿಗಳು ಡ್ರಗ್ಸ್ ಕಂಟ್ರೋಲರ್ ವಿಭಾಗಕ್ಕೆ ಕಳಿಸಿಕೊಟ್ರು. ಈ ಮುಸ್ತಫರಿಗೆ ಅರಬ್ಬಿ ಭಾಷೆ ಗೊತ್ತಿರಲಿಲ್ಲ. ಆದ್ರಿಂದ ತನ್ನನ್ನ ಯಾಕೆ ತಡೆದಿಟ್ಟಿದ್ದಾರೆ ಅನ್ನೋದು ಕೂಡ ಅವರಿಗೆ ಸ್ಪಷ್ಟವಾಗಿಲ್ಲ. ಅವರನ್ನ ನೇರ ಮಕ್ಕಾದ ಶರಾಯ ಜೈಲಿಗೆ ಹಾಕಲಾಯಿತು. ಮಲಯಾಳಂ ಭಾಷೆ ಬಲ್ಲ ವ್ಯಕ್ತಿಯ ಮಧ್ಯಸ್ಥಿಕೆಯಲ್ಲಿ ದೀರ್ಘ ವಿಚಾರಣೆ ನಡೆದಾಗಲೇ ಅವರಿಗೆ ತನ್ನ ತಪ್ಪು ಏನು ಅನ್ನುವುದು ಗೊತ್ತಾಯಿತು. ಈ ಔಷಧ ತನ್ನ ಗೆಳೆಯನಿಗೆ ತಂದಿದ್ದೇನೆ ಅಂದು ಅವರು ಅಧಿಕಾರಿಗಳಿಗೆ ತಿಳಿಸಿದರು. ಆದರೆ ಅವರು ತಂದಿದ್ದ ಔಷಧಕ್ಕೆ ಸೌದಿ ಅರೇಬಿಯಾದಲ್ಲಿ ಕಠಿಣ ನಿಯಂತ್ರಣಗಳಿತ್ತು. ಅದನ್ನ ಲೆಕ್ಕಕ್ಕಿಂತ ಹೆಚ್ಚು ತರುವುದು ಕಾನೂನು ಬಾಹಿರವಾಗಿತ್ತು. ಆ ಕಾರಣದಿಂದಲೇ ಅವರ ವಿರುದ್ಧ ಪ್ರಕರಣ ದಾಖಲಾಯಿತು. ತಪ್ಪು ಸಾಬೀತಾದ ಕೂಡಲೇ 15 ದಿನಗಳ ಬಳಿಕ ಮುಸ್ತಫಾ ಮತ್ತು ಅವರ ಗೆಳೆಯನನ್ನ ಶುಮೈಸಿ ಜೈಲಿನ ಡ್ರಗ್ಸ್ ವಿಭಾಗಕ್ಕೆ ಸ್ಥಳಾಂತರಿಸಲಾಯಿತು. ಕೇರಳದ ಪ್ರಮುಖ ಉದ್ಯಮಿಯ ಮಧ್ಯಪ್ರವೇಶದೊಂದಿಗೆ ಇವರ ಪತ್ನಿ ಮತ್ತು ಇಬ್ಬರು ಮಕ್ಕಳನ್ನ ಜೈಲಿನಿಂದ ಬಿಡುಗಡೆಗೊಳಿಸಲಾಯಿತು. ಆದರೆ ಮುಸ್ತಫಾರನ್ನ ಬಿಡುಗಡೆಗೊಳಿಸಲು ಸೌದಿ ಕಾನೂನು ಒಪ್ಪಿಕೊಳ್ಳಲಿಲ್ಲ. ಅವರಿಗೆ 4.5 ತಿಂಗಳು ಶಿಕ್ಷೆ ವಿಧಿಸಲಾಯಿತು. ಅವರ ನೆರೆಮನೆಯ ವ್ಯಕ್ತಿ ಮಕ್ಕಾದ ತನ್ನ ಗೆಳೆಯನಿಗೆ ತಲುಪಿಸಲೆಂದು ಈ ಔಷಧವನ್ನು ಕೊಟ್ಟಿದ್ದರು. ಮಧುಮೇಹಿಗಳು ಉಪಯೋಗಿಸುವ ನ್ಯೂರೋಪತಿ ನೋವು ಸಂಹಾರಕ ಗಾಬಪಂಟಿನ್ ಎಂಬ 180 ಮಾತ್ರೆಗಳನ್ನ ಒಂದು ಕವರ್ನಲ್ಲಿ ಹಾಕಿ ಅವರ ನೆರೆಮನೆಯವರು ಕೊಟ್ಟಿದ್ದರು. ಅದನ್ನ ಬಿಚ್ಚಿ ನೋಡದೆ ಈ ಮುಸ್ತಫಾ ಬ್ಯಾಗ್ನಲ್ಲಿ ಹಾಕಿ ತಂದಿದ್ರು. ತಾನು ತಂದಿರುವುದು ಏನು ಎಂಬುದೇ ಅವರಿಗೆ ಗೊತ್ತಿರಲಿಲ್ಲ. ಅವರು ಅದೇ ಮೊದಲ ಬಾರಿಗೆ ಸೌದಿ ಅರೇಬಿಯಾಕ್ಕೆ ಪ್ರಯಾಣಿಸಿದರು. ಖಾಸಗಿ ಆಸ್ಪತ್ರೆ ನೀಡಿದ ಪ್ರಿಸ್ಕ್ರಿಪ್ಷನ್ ಇತ್ತಾದರೂ ಸೌದಿ ಡ್ರಗ್ ಕಂಟ್ರೋಲರ್ ವಿಭಾಗ ಅದನ್ನು ಪರಿಗಣಿಸಲಿಲ್ಲ. ಹಾಗಂತ ಈ ಔಷಧಕ್ಕೆ ಸೌದಿ ಅರೇಬಿಯಾದಲ್ಲಿ ನಿಷೇಧ ಹೇರಲಾಗಿಲ್ಲ. ಆದರೆ ಡ್ರಗ್ಸ್ ಸೇವಿಸುವವರು ಇದನ್ನು ಉಪಯೋಗಿಸುವುದರಿಂದ ಇದರ ವಿತರಣೆಗೆ ಸೌದಿ ಅರೇಬಿಯಾದಲ್ಲಿ ಕಠಿಣ ನಿಯಂತ್ರಣಗಳಿವೆ. ಸೌದಿ ವೈದ್ಯರ ಅಧಿಕೃತ ಪ್ರಿಸ್ಕ್ರಿಪ್ಷನ್ ಇದ್ರೆ ಮಾತ್ರ ಬಹಳ ವಿರಳವಾಗಿ ಮಾರಾಟಕ್ಕೆ ಮತ್ತು ಇದರ ಸರಬರಾಜಿಗೆ ಅನುಮತಿ ಇದೆ. 4.5 ತಿಂಗಳ ಬಳಿಕ ಈ ಮುಸ್ತಫಾ ಜೈಲಿನಿಂದ ಹೊರಬಂದರು. ಕಾನೂನು ಪ್ರಕ್ರಿಯೆಗಳನ್ನು ಮುಗಿಸಲು ಮತ್ತೂ 7.5 ತಿಂಗಳು ಕಳೆದಿವೆ. ಇದರ ನಡುವೆ ಉಮ್ರ ವೀಸಾದ ಅವಧಿಯೂ ಮುಗಿದಿದೆ. ಈ ಸಂದರ್ಭದಲ್ಲಿ ಮಕ್ಕಾದ ತನ್ನ ಗೆಳೆಯರ ಜೊತೆಗೆ ಮುಸ್ತಫಾ ಉಳಿದಿದ್ರು. ಇದೇ ವೇಳೆ ಇವರಿಂದ ಔಷಧವನ್ನ ಸ್ವೀಕರಿಸಬೇಕಿದ್ದ ಗೆಳೆಯನನ್ನು ಸೌದಿ ಪೊಲೀಸರು ಬಂಧಿಸಿ 6 ತಿಂಗಳ ಕಾಲ ಜೈಲಿನಲ್ಲಿಟ್ಟು ಆ ಬಳಿಕ ದೇಶದಿಂದ ಗಡಿಪಾರು ಮಾಡಿದ್ರು. ಆದ್ರಿಂದ ಊರಿನಿಂದ ಸೌದಿಗೆ ಔಷಧ ಇತ್ಯಾದಿಗಳನ್ನ ಕೊಂಡೊಯ್ಯುವವರು ಜಾಗರೂಕತೆಯನ್ನು ಪಾಲಿಸಬೇಕಾಗಿದೆ. ಭಾರತದಲ್ಲಿರುವ ಕೆಲವು ಔಷಧಿಗಳು ಸೌದಿ ಅರೇಬಿಯಾದಲ್ಲಿ ನಿಷೇಧಕ್ಕೆ ಒಳಗಾಗಿವೆ. ಇನ್ನು ಕೆಲವು ನಿಷೇಧಕ್ಕೆ ಒಳಗಾಗದಿದ್ರೂ ಅವುಗಳ ಮೇಲೆ ನಿಯಂತ್ರಣ ಹೇರಲಾಗಿದೆ. ಅಲ್ಲದೆ ಕೆಲವು ಔಷಧಿಗಳನ್ನು ಭಾರತದಿಂದ ತರುವುದಾದರೂ ಅದಕ್ಕೆ ಸೌದಿ ವೈದ್ಯರ ಪ್ರಿಸ್ಕ್ರಿಪ್ಷನ್ ಅಥವಾ ಅವರ ಅನುಮತಿ ಬೇಕಾಗಿದೆ. ಆದ್ರಿಂದ ಏನನ್ನೂ ವಿಚಾರಿಸದೆ ನೇರವಾಗಿ ಔಷಧವನ್ನು ಕೊಂಡು ಹೋಗುವ ಸಾಹಸವನ್ನ ಯಾರೂ ಮಾಡಬಾರದಾಗಿ ವಿನಂತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.